ಸಾಕಷ್ಟು ಕಲಾವಿದರು ಹೊಸಬ್ರು ನಾನು ಸೀರಿಯಲ್ ಮಾಡಬೇಕು, ಸಿನಿಮಾ ಮಾಡಬೇಕು ಅಂತ ವರ್ಷಗಟ್ಟಲೆ ಕಾಯ್ತಾರೆ. ಆಮೇಲೆ ಅವಕಾಶಗಳು ಅವ್ರಿಗೆ ಇಷ್ಟ ಆಗಿರುವಂತಹ ಅವಕಾಶಗಳು ಬರದೇ ಇದ್ದಾಗ ಆತ್ಮಹತ್ಯೆಗೆ ಮುಂದಾಗ್ತಾರೆ.
ಹೌದು, ನಾನು ಅದಕ್ಕೆ ನಾನು ಎಷ್ಟೋ ಮಕ್ಳು ಕೇಳ್ತಾರೆ ಹಿಂಗೆ ಸೀರಿಯಲ್, ನಾನು ಹೇಳ್ತಿರ್ತೀನಿ ಎಜುಕೇಷನ್ ಮಾಡ್ಕೊಳ್ಳಿ, ನಿಮಗೆ ಅಂತ ಒಂದು ಅಟ್ಲೀಸ್ಟ್ ನೀವು ಒಂದು ವರ್ಕ್ ಮಾಡಿ ಆಮೇಲೆ ಇದ್ರ ಬಗ್ಗೆ ಟ್ರೈ ಮಾಡಿ, because ಅದು ನಿಮಗೆ ಕಾನ್ಫಿಡೆನ್ಸ್ ಕೊಟ್ಟಿರುತ್ತೆ. ನಾನು ಇದು ಇಲ್ದಿದ್ರೂ ಅದು ಹೋಗ್ಬೋದು. ನೀವು ಎಜುಕೇಷನ್ ಮಾಡಿದ ತಕ್ಷಣ ಇದಕ್ಕೆ ಬಂದರೆ ನಿಮ್ಗೆ ಇದೇ ಲೈಫ್ ಅನಿಸುತ್ತೆ, ಪ್ರಪಂಚ ಇದೇ ಅನಿಸುತ್ತೆ. ನಾನೇ ಈಗ ಎಷ್ಟೋ ಸತಿ ಅನ್ಕೋತೀನಿ, ಏನೋ ಒಂದು ಬಿಸ್ನೆಸ್ ಆಗಲಿ ತಲೆ ಹಾಕಬೇಕು ಅಂದರೆ ನಮ್ಗೆ ಅದು ಬರಲ್ಲ. ಮನೆ ಆಯಿತು, ಈಗ ಇದ್ರ ಬಗ್ಗೆ ಗಮನ ಕೊಟ್ಟಾಗ ಆಲ್ಮೋಸ್ಟ್ ಟೈಮ್ ಇದರಲ್ಲೇ ಸ್ಪೆಂಡ್ ಆಗಿಬಿಟ್ಟಿರುತ್ತೆ ನಮ್ಮದು ಲೈಫು ಟೈಮು ಸ್ವಲ್ಪ. ಸೊ ಫಸ್ಟ್ ಯಂಗ್ಸ್ಟರ್ಸಿಗೆ ನಾನು ಅದನ್ನೇ ಹೇಳೋದು, ಸ್ವಲ್ಪ ಕರೇಜಾಗಿ ಇಟ್ಕೊಳ್ಳಿ. ಇದೇ ಹೌದು ನಮ್ಗೆ ಹೆಸರು ಅಂತ ಕೊಡುತ್ತೆ ಹೌದು, ಒಂದು ಪ್ರಾಜೆಕ್ಟ್ ಈಗ 2.5 years ಈಗ ಹೆಸರು ಅದು 1 year ಆದಮೇಲೆ ನಮಗೆಲ್ಲರಿಗೂ ಹೆಸರು ಕೊಟ್ಟಿದ್ದು ಅಂತಲೇ 1 year ತೊಗೋತದು ಪ್ರಾಜೆಕ್ಟ್ ಆಗಲಿ. ಎಲ್ಲರೂ ಒಬ್ಬೊಬ್ಬರು ಜನ ಗುರ್ತಿಸೋಕ್ಕೆ ಒಂದೊಂದು ಕ್ಯಾರೆಕ್ಟ್ರು ಇವ್ರದ್ದು ಈ ಇಂಪಾರ್ಟೆನ್ಸ್ ಅಂತ ಗುರ್ತಿಸೋಕ್ಕೆ 1 year ಬೇಕೇ ಬೇಕಾಗತ್ತೆ. ತಕ್ಷಣಕ್ಕೆ ಯಾರಿಗೂ ಹೆಸರು ಬರಲ್ಲ. ಹೆಸರು ಬಂದಿದ್ದು ಕೂಡ ಪ್ರಾಜೆಕ್ಟ್ ಮುಗೀತು ಅಂದಮೇಲೆ ಒಂದು 2-3 months 6 months ನೆನ್ಪಿಟ್ಕೋತಾರೆ. ಬಟ್ ನಮಗೆ ಲೈಫಿಗೊಂದು ಏನೋ ಒಂದು ಇರಬೇಕಲ್ಲ ಡಿಪೆಂಡೆನ್ಸಿ ಅನ್ನೋದು. ಸೊ ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ಏನೋ ಒಂದು ಮಾಡ್ಕೊಳ್ಳಿ ನಿಮಗೋಸ್ಕರ ಪ್ಲೀಸ್ ಅಂತೇಳಿ.
ನಿಮಗೆ ಚಿತ್ರರಂಗದ ರಿಯಾಲಿಟಿ ಗೊತ್ತಿದೆ. ಅಂದ್ರೆ ಕೆಲವರು ಮಾತ್ರ ಸಖತ್ತಾಗಿರುತ್ತೆ ಚಿತ್ರರಂಗ, ಬಣ್ಣದ ಬದುಕು ಈ ಥರ ಎಲ್ಲ ಅನ್ಕೊಂಡಿರ್ತಾರೆ. ಬಟ್ ರಿಯಾಲಿಟಿ ಇದಲ್ಲ.
ಇಲ್ಲ.
ಭಾಗ್ಯಲಕ್ಷ್ಮಿ ಧಾರಾವಾಹಿ ಸುದರ್ಶನ್ ರಂಗಪ್ರಸಾದ್ ಅಂದ್ರೆ ತಾಂಡವ್ ಪಾತ್ರಧಾರಿ ಈ ಹಿಂದೆ ಒಂದು ಮಾತು ಹೇಳಿದ್ರು, ಇವತ್ತು ಜನ ಬರ್ತಾರೆ, ನನ್ನ ಜೊತೆ ಸೆಲ್ಫಿ ತಗೋತಾರೆ, ಆದ್ರೆ ಯಾರಾದ್ರೂ ನನಗೆ ಫ್ರೀಯಾಗಿ 1 ಲೀಟರ್ ಪೆಟ್ರೋಲ್ ಕೊಡ್ತಾರಾ, ಮಂತ್ಲಿ ರೇಷನ್ ಕೊಡ್ತಾರಾ ಅಂತ.
ಅಲ್ಲ, ಅವ್ರ ಪ್ರಕಾರ ನಾವು ತುಂಬ ಎಲ್ಲೋ ಇದ್ದೀವಿ ಅನ್ನೋ ಲೆಕ್ಕ. ನಾವು ಏನೋ ತುಂಬ ದುಡ್ಡು ಅಥವಾ ಫೈನಾನ್ಷಿಯಲಿ ಓ ಮೈ ಗಾಡ್ ಅನ್ನೋ ಥರ ಇರುತ್ತೆ. ಹಾಗಿರಲ್ಲ, ರಿಯಾಲಿಟಿ ಹಾಗಿರಲ್ಲ. ಆ್ಯಕ್ಚುಲಿ ನಮಗೆ, ನಾನು ಅದನ್ನೇ ಹೇಳೋದು, ನಂದು ಏನು ನೀಡ್ಸ್ ಇದೆ ಅದಕ್ಕಷ್ಟೇ ಆಗ್ತಾಯಿದೆ. ನಾನು ಏನೋ ಒಂದು ತೊಗೋಬೇಕು ಅಂದ್ರೂ 10 ಸತಿ ಯೋಚನೆ ಮಾಡ್ತೀವಿ, ಅಥವಾ ನಮಗೇನೋ ಒಂದು ಲೋನ್ ಅಂದರೆ ಡೆಫಿನೆಟ್ಲಿ ಸಿಗಲ್ಲ, ಡೆಫಿನೆಟ್ಲಿ ಸಿಗಲ್ಲ. ಸೊ ಹಾಗಾಗಿ ಯಾರೇ ಆಗಲಿ ನಮ್ಮದಕ್ಕೆ ಅಂದರೆ ಒಂದು ಯೋಚನೆ ಮಾಡೇ ಮಾಡ್ತಾರೆ, ನಮಗೆ ಫೈನಾನ್ಷಿಯಲ್ ಹೆಲ್ಪ್ ಆಗಲಿ ಏನಕ್ಕೆ ಆಗಲಿ. ಸೊ ನಾವು ದುಡ್ದಿದ್ದು ನಾವು ತಿನ್ನೋ ಥರ, ಅದು ಅವತ್ತಿನ ಮಟ್ಟಿಗೆ ಅನ್ನೋ ಥರ ಇರುತ್ತೆ ಅಷ್ಟೇ ಇಲ್ಲಿ.
ವೀಕ್ಷಕರಿಗೆ ಸೆಲೆಬ್ರಿಟಿ ಅಂತ ಅಂದ್ಕೂಡ್ಲೆ ಸಾಕಷ್ಟು ಕುತೂಹಲ ಇರುತ್ತೆ. ಇವ್ರ ಡ್ರೆಸ್ ಎಲ್ಲಿ ತಗೋಬೋದು, ಎಷ್ಟು ದುಡ್ಡು ಕೊಡ್ಬೋದು, ಇವ್ರ ಮನೆ ಹೇಗಿರ್ಬೋದು, ಇವ್ರ ಲೈಫ್ ಸ್ಟೈಲ್ ಹೇಗಿರ್ಬೋದು, ಅಂದ್ರೆ ಸೆಲೆಬ್ರಿಟಿಯ ವೈಯಕ್ತಿಕ ಜೀವನದ ಬಗ್ಗೆ ಸಿಕ್ಕಾಪಟ್ಟೆ ಕುತೂಹಲ.
ಹೌದು ಹೌದು.
ಈ ಕುತೂಹಲ ನಿಮ್ಗೆ ಒಮ್ಮೊಮ್ಮೆ ಭಯ ಹುಟ್ಸುತ್ತಾ?
ನನಗೆ ನಾನು ಆ್ಯಕ್ಚುಲಿ ತುಂಬ ನಮ್ಮನೇಲಿ ಬೆಳೆಸಿದ ಹಾಗೆಯೇ ತುಂಬ ಬಗ್ಗಿ ನಡಿ, ನೀನು ತುಂಬ, ನಾನು ಸ್ವಲ್ಪ ಹೈಪರ್ ಆಗಿರ್ತಿದ್ದೆ. ಸೊ ಆ ಕಾರಣಕ್ಕೇ ನಮ್ಮನೇಲಿ ಹೆದ್ರೋರು, ನಮ್ಮಮ್ಮ ಅಂತೂ ಸಖತ್ ಹೆದ್ರೋಳು, ನೀನು ಇಷ್ಟು ಹೈಪರ್ ಆಗಬೇಡ, ಎಲ್ಲೋ ಹೋದರೆ ಅಲ್ಲಿ ಪಾಯಿಂಟ್ ಔಟ್ ಆಗಿಬಿಡ್ತೀಯ ಅನ್ನೋ ಥರ.
ಬಟ್ ನನಗೆ ಫಸ್ಟ್ ಮಾಡಿದ, ನಾನು ಆಲ್ಮೋಸ್ಟ್ 7-8 ಸೀರಿಯಲ್ ಮಾಡಿದ್ದೀನಿ, ಅದು ಯಾವುದೂ ಇಷ್ಟು ನೇಮ್ ತಂದು ಕೊಟ್ಟಿಲ್ಲ ನಾನು ಸತ್ಯ ಅಂದರೆ. ಆವಾಗ ಆರಾಮಾಗಿ ಓಡಾಡ್ತಿದ್ದೆ, ಆರಾಮಾಗಿರ್ತಿದ್ದೆ. ನನಗೀಗ ಇದು ಹೆಸರು ಕೊಟ್ಟಿದ್ದೆ, ನನಗೆ ಖುಷಿ ಇದೆ, ನನಗೆ ಜನ ಇಷ್ಟಪಡೋದು ತುಂಬ ಖುಷಿ. ಬಟ್ ಅವರಿಗೆ ಹೇಗೆ ಅಂದರೆ ನಮ್ಮ ಪರ್ಸ್ನಲ್ ಲೈಫ್ ಬಗ್ಗೆ ಬೇಕು, ಏನೋ ಒಂದು ಗೊತ್ತಿರಬೇಕು ಅನ್ನೋದಿರುತ್ತೆ. ಅದು ಕೆಲವೊಂದು ಸತಿ ಭಯ ಆಗುತ್ತೆ. ಯಾಕೆಂದರೆ ನಾನು ನಮ್ಮಮ್ಮಂಗೆ ಹೇಳ್ತಿರ್ತೀನಿ, ಹಾಗೆ ಏನಾದರೂ ಗಾಸಿಪ್ ಬಂದಿದ್ದನ್ನು ಹೇಳ್ತಾರ ಅಮ್ಮ, ಹೇಳಿದೆ ನೋಡಮ್ಮ ಈಗ ನಾನು ನಾರ್ಮಲಾಗಿ ಆ ಥರದ್ದೇನೋ ಆಯಿತು ಅಂದಾಗ ಜನ ಅಷ್ಟು ಗಮನ ಕೊಡಲ್ಲ. ಏನೋ ಒಂಚೂರು ಹೆಸರು ಬಂದಿದೆ ಅನ್ನೋದಕ್ಕೆ, ನಾನು ಯಾವುದ್ರಲ್ಲೋ ಪಾತ್ರದಲ್ಲಿ ಇದ್ದೀನಿ ಅನ್ನೋ ಕಾರಣಕ್ಕೆ ಅವ್ರ ಪ್ರಕಾರ I am something, ಏನೋ ಒಂದು ಇದರಲ್ಲಿ ಇದ್ದಾಳೆ, ಬದುಕ್ತಿದ್ದಾಳೆ ಅನ್ನೋ ಥರ ಅವರಿಗಿರುತ್ತೆ. ಸೊ ನಮ್ಮ ನೆಂಟರ ನೆಂಟರಲ್ಲೇ ಹಂಗಿರುತ್ತೆ, ಅವಳು ಏನೋ ಇದರಲ್ಲಿ ಬದುಕ್ತಿದ್ದಾಳೆ ಅನ್ನೋ ಥರ ಇರುತ್ತೆ. ಅದು ಭಯ ಕೊಡುತ್ತೆ ಡೆಫಿನೆಟ್ಲಿ.
ಇವತ್ತು ಸೆಲೆಬ್ರಿಟಿ ಒಂದು ಫೋಟೋ ತಗೊಂಡ್ಬಿಟ್ರೆ, ಯಾರ್ದ್ರ ಜೊತೆ ಫೋಟೋ ತಗೊಂಡ್ರೆ ಲಿಂಕಪ್ ಮಾಡ್ಬಿಡ್ತಾರೆ, ರಿಲೇಶನ್ಶಿಪ್ ಇದೆ ಇವ್ರದ್ದು ಅಂತ.
ಹಾಗೆ ಇರತ್ತೆ. ಬಟ್ ನನಗೆ ಅದ್ರ ಬಗ್ಗೆ ಅಷ್ಟು ಇದಿಲ್ಲ, ಯಾಕೆಂದರೆ ಅಷ್ಟು ಮಟ್ಟಿನ ಸೆಲೆಬ್ರಿಟಿ ಆಗಿಲ್ಲ ಇಲ್ಲ ಆ ಥರ ಎಲ್ಲ. It's like ಅದೇನೆ ಒಂದು ಫ್ರೆಂಡ್ಶಿಪ್ ವೇ ಇದ್ದೇ ಇರುತ್ತೆ ಎಲ್ಲರಿಗೂ. ವರ್ಕ್ ಅಂತ ಬಂದಾಗ ಇಲ್ಲಿ ಸ್ವಲ್ಪ ಮಾತುಕತೆಯಲ್ಲಿ ನಾವು ತುಂಬ ಕ್ಲೋಸ್ ಆಗಿ ಮಾತಾಡೋದೆಲ್ಲ ಇರುತ್ತೆ. That's
okay.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.